ದೇವರ ಮೇಲೆ ಸುಳ್ಳು ಪ್ರಮಾಣ ಮಾಡಿದರೆ ಹೀಗೆಲ್ಲ ಆಗ್ತದೆ, ಎಚ್ಚರ. ನಮ್ಮ ಮಾತುಗಳನ್ನು ನಿಜವೆಂದು ಸಾಬೀತುಪಡಿಸಿಕೊಳ್ಳಲು ಅಥವಾ ಇತರರು ನಮ್ಮ ಮಾತನ್ನು ನಂಬುವಂತೆ ಮಾಡಲು ನಾವು ಪ್ರಮಾಣವನ್ನು ಮಾಡ್ತೇವೆ. ಇದು ಭರವಸೆ ಮತ್ತು ನಂಬಿಕೆಯ ಒಂದು ಭಾಗವೂ ಆಗಿದೆ. ಕೆಲವೊಮ್ಮೆ ನಮ್ಮ ಇಚ್ಛೆಯನುಸಾರ ಪ್ರಮಾಣವನ್ನು ನೀಡಿದರೆ, ಇನ್ನು ಕೆಲವೊಮ್ಮೆ ಕಟ್ಟುಪಾಡುಗಳಿಗೆ ಕಟ್ಟುಬಿದ್ದು ಅಥವಾ ಇತರರ ಬಲವಂತಕ್ಕೆ ಕಟ್ಟುಬಿದ್ದು ಪ್ರಮಾಣ ಅಥವಾ ಪ್ರಾಮಿಸ್ ಮಾಡ್ತೇವೆ. ಪ್ರಮಾಣ ನೀಡುವ ಅಥವಾ ತೆಗೆದುಕೊಳ್ಳುವ ಪದ್ಧತಿ ಇಂದಿನಿಂದ ಮಾತ್ರವಲ್ಲ, ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬರ್ತಾ ಇದೆ. ಈ ವಿಚಾರದಲ್ಲಿ ಅಂದರೆ ಪ್ರಮಾಣ ನೀಡುವ ಸಮಯದಲ್ಲಿ ಸುಳ್ಳು ಪ್ರಮಾಣ ನೀಡಬಾರದು ಎಂದು ಹೇಳಲಾಗ್ತದೆ. ಅದರಲ್ಲೂ ಕೆಲವರಿಗೆ ದೇವರ ಮೇಲೆ ಆಣೆ ಪ್ರಮಾಣ ಮಾಡುವ ಅಭ್ಯಾಸಗಳಿರ್ತದೆ. ಹಿಂದಿನ ಕಾಲದಲ್ಲಂತೂ ಮಾತು ಮಾತಿಗೆ ಆಣೆ ಪ್ರಮಾಣ ಮಾಡುವ ಅಭ್ಯಾಸ ರೂಢಿಯಲ್ಲಿತ್ತು. ಸುಳ್ಳು ಹೇಳುತ್ತಿದ್ದೇವೆ ಎಂದು ಗೊತ್ತಿದ್ರೂ ಸಹ ಅದನ್ನು ಸಾಬೀತುಪಡಿಸಲು ಕೆಲವೊಮ್ಮೆ ನಾವು ಸಹ ದೇವರ ಮೇಲೆ ಪ್ರಮಾಣ ಮಾಡಿಬಿಡ್ತೇವೆ. ಹಾಗಿದ್ರೆ ಈ ಆಣೆ ಪ್ರಮಾಣಗಳನ್ನು ಮಾಡುವುದು ಒಳ್ಳೆಯದೋ ಕೆಟ್ಟದ್ದೋ, ಸುಳ್ಳು ಪ್ರಮಾಣ ಮಾಡೋದ್ರಿಂದ ಏನಾಗ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈಗ ಮೊದಲನೇದಾಗಿ ಪ್ರಮಾಣ ಎಂದರೇನು ಎಂದು ತಿಳಿದುಕೊಳ್ಳುವುದಾದರೆ, ಯಾವುದೋ ಒಂದು ವಿಚಾರವನ್ನು ಅಥವಾ ಭರವಸೆಯ ಸತ್ಯವನ್ನು ದೃಢೀಕರಿಸಲು ಪ್ರಮಾಣ ವಚನವನ್ನು ತೆಗೆದುಕೊಳ್ಳಲಾಗ್ತದೆ. ಪ್ರಮಾಣವನ್ನು ಯಾವಾಗಲೂ ಕೆಲವು ದೇವರ, ಪವಿತ್ರ ವಸ್ತು ಅಥವಾ ನಮ್ಮ ಪ್ರೀತಿಪಾತ್ರರ ಹೆಸರಿನ ಮೇಲೆ ತೆಗೆದುಕೊಳ್ಳಲಾಗ್ತದೆ. ಪ್ರಮಾಣವನ್ನು ಸ್ವೀಕರಿಸುವ ವ್ಯಕ್ತಿಯು ಸತ್ಯವನ್ನು ಹೇಳುತ್ತಿದ್ದಾನೆ ಮತ್ತು ಅವನು ನೀಡಿದ ಭರವಸೆಯನ್ನು ಉಳಿಸಿಕೊಳ್ಳುತ್ತಾನೆ ಎಂದು ಖಚಿತಪಡಿಸಿಕೊಳ್ಳುವುದು ಪ್ರಮಾಣ ಮಾಡುವುದರ ಉದ್ದೇಶವಾಗಿರ್ತದೆ. ಪ್ರಮಾಣದಲ್ಲಿ ಹಲವು ವಿಧಗಳಿವೆ. ಉದಾಹರಣೆಗೆ ಇದನ್ನು ದೇವತೆ ಅಥವಾ ಧಾರ್ಮಿಕ ಗ್ರಂಥದ ಹೆಸರಿನಲ್ಲಿ ತೆಗೆದುಕೊಳ್ಳಲಾಗ್ತದೆ. ಇನ್ನು ನ್ಯಾಯಾಲಯದಲ್ಲಿ ಸಾಕ್ಷ್ಯವನ್ನು ನೀಡುವಾಗ ಅಥವಾ ಯಾವುದೇ ಕಾನೂನು ದಾಖಲೆಗೆ ಸಹಿ ಮಾಡುವಾಗ ಕೂಡ ಪ್ರಮಾಣವನ್ನು ತೆಗೆದುಕೊಳ್ಳಲಾಗ್ತದೆ. ಒಬ್ಬ ವ್ಯಕ್ತಿ ಅಥವಾ ಗುಂಪಿಗೆ ನಿಷ್ಠೆ ಅಥವಾ ಭಕ್ತಿಯನ್ನು ತೋರಿಸಲು ಈ ಪ್ರಮಾಣವನ್ನು ತೆಗೆದುಕೊಳ್ಳಲಾಗ್ತದೆ. ಇನ್ನು ಸುಳ್ಳು ಪ್ರಮಾಣ ಮಾಡುವುದನ್ನು ಧಾರ್ಮಿಕವಾಗಿ ಮತ್ತು ನೈತಿಕವಾಗಿ ತಪ್ಪು ಎಂದು ಪರಿಗಣಿಸಲಾಗ್ತದೆ. ಇದು ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಖ್ಯಾತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರ್ಬೋದು. ಧಾರ್ಮಿಕ ದೃಷ್ಟಿಕೋನದಿಂದ ಸುಳ್ಳು ಅಥವಾ ತಪ್ಪು ಪ್ರಮಾಣ ಮಾಡುವುದನ್ನು ಪಾಪಕ್ಕೆ ಸಮಾನವೆಂದು ಪರಿಗಣಿಸಲಾಗ್ತದೆ. ಇದಲ್ಲದೆ ಸುಳ್ಳು ಪ್ರಮಾಣ ಮಾಡೋದ್ರಿಂದ ವ್ಯಕ್ತಿಯು ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ಜನರು ಅವನನ್ನು ನಂಬುವುದನ್ನು ನಿಲ್ಲಿಸುತ್ತಾರೆ. ವಿಷ್ಣು ಪುರಾಣದ ಪ್ರಕಾರ ಸುಳ್ಳು ಪ್ರಮಾಣ ಮಾಡೋದ್ರಿಂದ ಅಥವಾ ಪ್ರತಿಜ್ಞೆ ಮಾಡೋದ್ರಿಂದ ಪ್ರಮಾಣ ಮಾಡಿದವರು ಮತ್ತು ಪ್ರಮಾಣ ಮಾಡಿಸಿಕೊಂಡವರು ಇಬ್ಬರೂ ಕೂಡ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಇದಲ್ಲದೆ ಸುಳ್ಳು ಪ್ರಮಾಣ ಮಾಡಿದ ವ್ಯಕ್ತಿಗೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಪ್ರಾರಂಭವಾಗ್ತವೆ. ಅವನು ತುಂಬ ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಇದಲ್ಲದೆ ಇದು ಜೀವಹಾನಿಯನ್ನು ಉಂಟು ಮಾಡ್ತದೆ. ಇನ್ನು ಸುಳ್ಳು ಪ್ರಮಾಣ ಮಾಡುವುದನ್ನು ತಪ್ಪಿಸಬೇಕು ಅಂದರೆ ನೀವು ಪ್ರತಿಜ್ಞೆ ಮಾಡುವ ಮೊದಲು ಎಚ್ಚರಿಕೆಯಿಂದ ಯೋಚನೆ ಮಾಡಿ ನಂತರ ಪ್ರಮಾಣ ಮಾಡಬೇಕು.
ನೀವು ಯಾವ ವಿಚಾರಕ್ಕೆ ಪ್ರಮಾಣ ಮಾಡಬೇಕಾಗ್ತದೆಯೋ ಅದು ನಿಮ್ಮ ಬಳಿ ಪೂರ್ಣಗೊಳಿಸಲು ಸಾಧ್ಯವೇ ಎಂಬುದನ್ನು ಯೋಚಿಸಿ ನಂತರ ಪ್ರಮಾಣವನ್ನು ತೆಗೆದುಕೊಳ್ಳಿ. ನೀವು ಕೊಟ್ಟ ಪ್ರಮಾಣವನ್ನು ಪೂರ್ಣಗೊಳಿಸಲು ಸಾಧ್ಯವಿದ್ದರೆ ಮಾತ್ರ ಆ ಕೆಲಸ ಮಾಡಿ. ನೀವು ದೇವರ ಹೆಸರಿನ ಮೇಲೆ ಪ್ರತಿಜ್ಞೆಯನ್ನು ತೆಗೆದುಕೊಳ್ತಾ ಇದ್ದರೆ ದೇವರನ್ನು ಗೌರವಿಸಬೇಕು ಮತ್ತು ಸತ್ಯವನ್ನೇ ಹೇಳಬೇಕು. ಯಾವಾಗಲೂ ಸತ್ಯವನ್ನು ಹೇಳುವುದಕ್ಕೆ ಪ್ರಯತ್ನಿಸಿ. ಇದರಿಂದ ನೀವು ಎಂದಿಗೂ ಪ್ರತಿಜ್ಞೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವರ ಮೇಲೆ ಸುಳ್ಳು ಪ್ರಮಾಣ ಮಾಡಿದರೆ ದೇವರು ಮತ್ತು ದೇವತೆಗಳ ಕೋಪಕ್ಕೆ ಗುರಿಯಾಗಬೇಕಾಗ್ತದೆ. ಅಲ್ಲದೆ ಸುಳ್ಳು ಪ್ರಮಾಣ ಮಾಡೋದ್ರಿಂದ ನಿಮ್ಮ ಜೀವಕ್ಕೆ ಕುತ್ತು ಬರ್ಬೋದು, ಹಣದ ನಷ್ಟವನ್ನು ಅನುಭವಿಸಬೇಕಾಗ್ಬೋದು, ಜೀವನದಲ್ಲಿ ಅಶಾಂತಿ ತುಂಬಿಕೊಳ್ತದೆ, ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗ್ಬೋದು. ಆದ್ದರಿಂದ ದೇವರ ಮೇಲೆ ಸುಳ್ಳು ಪ್ರಮಾಣ ಮಾಡಬಾರ್ದು ಎಂಬುದನ್ನು ಯಾವತ್ತಿಗೂ ನೆನಪಿನಲ್ಲಿಟ್ಕೊಳ್ಬೇಕು. ಪ್ರಮಾಣ ಮಾಡುವಾಗ ಯಾವತ್ತೂ ಸತ್ಯವನ್ನೇ ಮುಂದಿಟ್ಟುಕೊಂಡು ಪ್ರಮಾಣ ಮಾಡಬೇಕು. ಹಾಗಾಗಿ ನಿಮಗೆ ಆಣೆ ಪ್ರಮಾಣ ಮಾಡಲೇಬೇಕು ಅನ್ನುವ ಸನ್ನಿವೇಶ ಒದಗಿ ಬಂದರೆ ಈ ಮೇಲಿನ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಮಾಣ ಮಾಡಿ. ಇತರರು ನಿಮ್ಮನ್ನು ನಂಬಬೇಕು ಅನ್ನುವ ಕಾರಣಕ್ಕೆ ಎಂದಿಗೂ ಸುಳ್ಳು ಪ್ರಮಾಣವನ್ನು ಮಾತ್ರ ಮಾಡಲೇಬೇಡಿ.